ವೀಕ್ಷಕರೇ ನಮಸ್ಕಾರ. ನಾವೀಗ ಹೇಳ್ತಿರೋದು ಬೆಂಗಳೂರಿನ ವಾಣಿ ವಿಲಾಸ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಆರು ವರ್ಷದ ಕಂದಮ್ಮ, ಅದು ತನ್ನ ತಾತನಿಂದಲೇ ಅತ್ಯಾಚಾರಕ್ಕೆ ಒಳಗಾಗಿರುವ ಮಗುವಿನ ಸುದ್ದಿ. ಮೊನ್ನೆ ದಿನಾಂಕ ಇಪ್ಪತ್ತೇಳರಂದು ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯ ಹುಳಿಮಾವು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಕುಟುಂಬವೊಂದರ ಮನೆಯಲ್ಲಿ ಸೊಸೆ ಮತ್ತು ಮಗ ಇಲ್ಲದ ಸಮಯವನ್ನು ನೋಡಿ ತನ್ನ ಮೊಮ್ಮಗಳ ಮೇಲೆಯೇ ಅತ್ಯಾಚಾರ ಎಸಗಿರುವುದು ಬೆಳಕಿಗೆ ಬಂದಿದೆ. ಈ ಬಗ್ಗೆ ರಾಯಬಾಗ್ ತಾಲೂಕಿನ ಖೇಮ್ಲಾಪುರ ಗ್ರಾಮದ ಪ್ರೊಫೆಸರ್ ಡಾಕ್ಟರ್ ಜಯವೀರ್ ಎಕೆ ಅಣ್ಣ ಬಸವಣ್ಣನವರ ವಚನದೊಂದಿಗೆ ಇನ್ನಾರಿಗೆ ನಾ ದೂರುವೆ ಎಂಬ ಶೀರ್ಷಿಕೆಯ ಭಾವನಾತ್ಮಕ ಸಾಲುಗಳು ಇಲ್ಲಿವೆ. ಬೆಂಗಳೂರಿನ ಹುಳಿಮಾವು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆರು ವರ್ಷದ ಮೊಮ್ಮಗಳ ಮೇಲೆಯೇ ಅಜ್ಜನೇ ಅತ್ಯಾಚಾರ ನಡೆಸಿರುವ ಘಟನೆಯ ವರದಿ ಇತ್ತೀಚೆಗೆ ಮಾಧ್ಯಮಗಳಲ್ಲಿ ನೋಡಿ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಾಗಿದೆ. ಈ ದೇಶದಲ್ಲಿ ನಿತ್ಯ ಅವ್ಯಾಹತವಾಗಿ ನಿರಂತರವಾಗಿ ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆಯುತ್ತಲೇ ಇವೆ. ರಕ್ಷಕರೇ ಭಕ್ಷಕರಾಗಿರುವ ಇಂದಿನ ಸಂಕೀರ್ಣ ಸಮಾಜದಲ್ಲಿ ಈ ಮುಗ್ಧ ಹೆಣ್ಣು ಮಕ್ಕಳು ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಎಂಬುದೇ ದಿಕ್ಕು ತೋಚದಂತಾಗಿರುವುದು ಸ್ಫಟಿಕ ಸ್ಪಷ್ಟ. ಮಾನವೀಯ ಮೌಲ್ಯಗಳು ಮಲಿನಗೊಳ್ಳುತ್ತಿರುವ ಈ ಕಾಲಘಟ್ಟದಲ್ಲಿ ಮಾನವೀಯ ಸಂಬಂಧಗಳಿಗೆ ನಿಜಕ್ಕೂ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲದಂತಾಗಿದೆ. ಈ ಭೂಮಿಯ ತಲೆಯ ಮೇಲೆ ವಿಪರೀತ ಪಾಪ ತುಂಬಿಕೊಂಡಿದೆ ಎಂದು ನಡೆಯುತ್ತಿರುವ ಈ ಹೀನ ಕೃತ್ಯಗಳು ಗಮನಿಸಿಯೇ ನಮ್ಮ ಹಿರಿಯರು ತೀವ್ರ ಬೇಸರದಿಂದಲೇ ಹೇಳುವ ಈ ಮಾತುಗಳು ಅಕ್ಷರಶಃ ಸಾರ್ವತ್ರಿಕ ಸತ್ಯ. ಪ್ರಸ್ತುತ ಈ ಘಟನೆಯನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಈ ಸಮಯದಲ್ಲಿ ಭ್ರಾತೃತ್ವ ಬತ್ತಿದೆ, ಸಹೋದರತೆಯೇ ಸತ್ತಿದೆ, ಮನುಷ್ಯತ್ವವೇ ಮಣ್ಣು ಪಾಲಾಗುತ್ತಿರುವುದು ಬಹುದೊಡ್ಡ ದುರಂತ ಹಾಗೂ ಸಖೇದ ಆಶ್ಚರ್ಯ. ವಾತ್ಸಲ್ಯ ಪ್ರೀತಿಯಿಂದ ಕಂಡು ಸುರಕ್ಷತೆಯ ರಕ್ಷಾಗೋಡೆಯಾಗಬೇಕಿದ್ದ ಅಜ್ಜನೇ ತನ್ನ ಮೊಮ್ಮಗಳ ಮೇಲೆಯೇ ವಿಕೃತವಾಗಿ ಅತ್ಯಾಚಾರವೆಸಗಿರುವುದನ್ನು ಸುದ್ದಿ ಮಾಧ್ಯಮಗಳಲ್ಲಿ ನೋಡಿದ ನಂತರ ನನಗೆ ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣನವರ ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯ ಮೊಲೆವಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ನಾ ದುರುವೆ ಕೂಡಲ ಸಂಗಮ ದೇವ ಎಂಬ ವಚನದ ಸಾಲುಗಳು ನನ್ನ ಕಣ್ಮುಂದೆ ಕೆಲ ಕಾಲ ಸುಳಿದಾಡಿದವು. ಡಾಕ್ಟರ್ ಜೈವೀರ್ ಎಕೆ, ಖೇಮಲಾಪುರ್.